ತರಕಾರಿ ಬನ್ಸ್ ತೋರಿಸ್ಕೊಡ್ತೀನಿ.
Lunch box recipe ಇದು.
ಒಂದು ಅರ್ಧ ಬೌಲ್ ಬಟಾಣಿ ಕಾಳು ಇದರಲ್ಲೇ ಹಾಕಿದ್ದೀನಿ. ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೆ ಬರೀ ಲೋ ಫ್ಲೇಮಲ್ಲೇ ಮಾಡಬೇಕು, ಇದೆಲ್ಲ ಉಂಡೆ ಮಾಡಿ ಇಟ್ಕೋಬೇಕು ಇಷ್ಟು ದಪ್ಪ. ಅದನ್ನು ಈ ಥರ ತುಂಬ್ತೀನಿ. ಸ್ವಲ್ಪ ಮೇಲೆ ತುಪ್ಪ ಹಾಕಬೇಕು.
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೇನು ತೋರಿಸ್ಕೊಡ್ತೀರಾ?
ತರಕಾರಿ ಬನ್ಸ್ ತೋರಿಸ್ಕೊಡ್ತೀನಿ ಮಕ್ಕಳಿಗೋಸ್ಕರ.
ಮಕ್ಕಳಿಗೋಸ್ಕರ ಇದನ್ನ ಲಂಚ್ ಬಾಕ್ಸ್ ರೆಸಿಪಿ ಇದು. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲೂ ಕೂಡ ಇದನ್ನ ಇಟ್ಟು ಕಳಿಸ್ಬೋದು. ಹಾಗಿದ್ರೆ ತಡ ಯಾಕೆ, ಬನ್ನಿ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸ್ಪೆಷಲ್ ತರಕಾರಿ ಬನ್ಸ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಗೆಣಸು 3, ಬಟಾಣಿ ಅರ್ಧ ಬೌಲ್, ಗೋಧಿ ಹಿಟ್ಟು 1 ಕಪ್, ಎಣ್ಣೆ ಒಗ್ಗರಣೆಗೆ ಬೇಕಾಗುವಷ್ಟು, ತುಪ್ಪ ಸ್ವಲ್ಪ, ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ, ಉದ್ದಿನಬೇಳೆ 2 ಟೀ ಸ್ಪೂನ್, ಕರಿಬೇವು ಸ್ವಲ್ಪ, ಈರುಳ್ಳಿ 4, ಕ್ಯಾರೆಟ್ 2, ಉಪ್ಪು ರುಚಿಗೆ ತಕ್ಕಷ್ಟು, ಅಚ್ಚು ಖಾರದ ಪುಡಿ 4 ಟೀ ಸ್ಪೂನ್.
ಈಗ ನಾನು ಗೆಣಸನ್ನು ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಬಟಾಣಿ ಕಾಳು ಒಂದು ಅರ್ಧ ಬೌಲ್ ಬಟಾಣಿ ಕಾಳು ಇದರಲ್ಲೇ ಹಾಕಿದ್ದೀನಿ. 20 ನಿಮಿಷ ಬೇಯಕ್ಕೆ ಬಿಡ್ತೀನಿ. ಫುಲ್ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ನಾನೀಗ ಮೊದಲಿಗೆ ಗೋಧಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು. ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಕಲಿಸ್ಬೇಕು. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ದುಂಡು ಮಾಡಿಕೊಂಡು ಈ ಥರ ಇಷ್ಟಿರ್ಬೇಕು, ಈ ಥರ
ಓಕೆ. ಓಕೆ. ಇಷ್ಟು ಕಲಿಸ್ಕೊಂಡು ಇದನ್ನು ಒಂದು 10 ನಿಮಿಷ ಬಿಟ್ಬಿಡ್ತೀರಾ?
ಹ್ಞೂ ಹೌದು, ಒಂದು 10 ನಿಮಿಷ ಬಿಡ್ತೀನಿ. ಹಬೆಯಲ್ಲಿ ಬೇಯಿಸಿದ ಗೆಣಸನ್ನು ಸಿಪ್ಪೆ ತೆಗೆದು ಈ ಥರ ತುರ್ಕೋಬೇಕು. ಇದೇ ಥರ ಎಲ್ಲ ಗೆಣಸಿನ ಪೀಸುಗಳನ್ನ ತುರ್ಕೋಬೇಕು. ಗ್ಯಾಸ್ ಹಚ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ ಬಾಣಲಿನ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇನು ಎಣ್ಣೆ ಭಾಳ ಬೇಕಾಗಲ್ಲ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ, ಭಾಳ ಅಲ್ಲ, ಒಂದು 1/4 ಟೀ ಸ್ಪೂನು ಜೀರಿಗೆ, ಒಂದು 2 ಸ್ಪೂನು ಉದ್ದಿನಬೇಳೆ. ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕಿದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ.
ಈಗ ಈರುಳ್ಳಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಲಿ, ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಒಳಗಿಂದು ಸ್ವಲ್ಪ ನೀರು ಹೋದ್ಮೇಲೆ ಇವಾಗ ಇದಕ್ಕೆ 2 ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ
ಇವಾಗ ನಾನು ಒಂದು 4-5 ಸ್ಪೂನು ಖಾರ ಪುಡಿ ಹಾಕ್ಕೊಳ್ತೀನಿ. 3, 4. ಇವಾಗ ನಾವೇನು ತುರಿದಿಟ್ಕೊಂಡಿದ್ವಲ್ಲ ಗೆಣಸು, ಅದನ್ನು ಗೆಣಸನ್ನು ಹುಡಿ ಹಾಕೋಣ.
ಹ್ಞೂ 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 ಸೊ ಗೆಣಸನ್ನು ಹಬೆಯಲ್ಲೇ ಬೇಯಿಸ್ಕೊಳ್ಳೋದು ತುಂಬಾ ಮುಖ್ಯ.
ಹೌದು, ಮುಖ್ಯ. ಇದು ಕೊನೆಗೆ ಬರೀ ಲೋ ಫ್ಲೇಮಲ್ಲೇ ಮಾಡಬೇಕಿದೆಲ್ಲ, ಯಾಕಂದರೆ ಎಲ್ಲ ಬೆಂದಿದೆ ಅಲ್ಲ,
ಹ್ಞೂ ಹ್ಞೂ ಹ್ಞೂ
ಗೆಣಸು ಬೆಂದಿದೆ, ಬಟಾಣಿ ಬೆಂದಿದೆ. ಇದು ಈ ಥರ ಮೆತ್ತಗಾಗಬೇಕು.
ಹ್ಞೂ ಹ್ಞೂ
ಕೈ ಆಡೋ ಮುಂದೆ ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಕೈ ಆಡಿಸ್ಬೇಕು.
ಹ್ಞೂ ಹ್ಞೂ
ಫ್ಲೇಮ್ ಆಫ್ ಮಾಡ್ತೀನಿ. ಫ್ಲೇಮ್ ಆಫ್ ಮಾಡಿಕೊಂಡು ಇದನ್ನು ಒಂದು 5 ನಿಮಿಷ ಮ್ಯಾಶ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಈ ಥರ ಮ್ಯಾಶ್ ಮಾಡ್ಕೊಂಡು ಇಷ್ಟಾದರೆ ಆಯಿತು.
ಓಕೆ.
ಇವಾಗ ಇದು ಆರಬೇಕು ಸ್ವಲ್ಪ. ಈಗಿದು ಚೆನ್ನಾಗಿ ಆರಿದೆ. ಈಗ ಇದನ್ನು ಉಂಡೆ ಮಾಡಿಟ್ಕೊತೀನಿ. ಈಗ ಸ್ವಲ್ಪ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ಉಂಡೆ ಮಾಡ್ಕೋಬೇಕು. ಆದಷ್ಟು ಸಣ್ಣ ಸಣ್ಣ ಉಂಡೆ.
ಸೊ ಆ ಹಿಟ್ಟಲ್ಲಿ ಸ್ಟಫ್ ಮಾಡೋಕ್ಕೆ ಈಸಿ ಆಗಬೇಕಲ್ಲ.
ಹೌದು, ಸ್ಟಫ್ ಮಾಡೋಕ್ಕೆ ಈಸಿ ಆಗೋಕ್ಕೆ ಈ ಥರ ಈ ಥರ ಉಳಿದ ಎಲ್ಲ ಸ್ಟಫಿಂಗ್ನು ಇದೇ ಥರ ಉಂಡೆ ಮಾಡಿ ಇಟ್ಕೋಬೇಕು.
ಹ್ಞೂ.
ಒಂದು ಅರ್ಧ ಗಂಟೆ ಹಿಟ್ಟು ಚೆನ್ನಾಗಿ ನೆಂದಿದೆ. ಈ ಥರ ಮಾಡ್ಕೊಂಡು ಇಷ್ಟಿಷ್ಟು ಉಳ್ಳೆ ಮಾಡ್ಕೋಬೇಕು. ನಾನು ತಗೊಂಡಿರೋ ಹಿಟ್ಟಿಗೆ 6 ಉಳ್ಳೆ ಹಾಕಿದಾವೆ. ಈಗ ಒಂದೊಂದೇ ಉಳ್ಳಿನ ಈ ಥರ ಮಾಡ್ಕೊಂಡು ಹಿಟ್ಟು, ಡ್ರೈ ಹಿಟ್ಟು ಹಚ್ಕೊಂಡು ಇದನ್ನು ಉತ್ಕೋಬೇಕು.
ಸೊ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕಿಂತ ಗಟ್ಟಿಯಾಗಿ ಕಲಿಸ್ಕೊಂಡಿದ್ರೆ
ಕಲಿಸ್ಕೊಂಡ್ರು ನೆಂದ ಮೇಲೆ ಅದು ಸ್ವಲ್ಪ ಮೆತ್ತಗೆ.
ಮೆತ್ತಗೆ ಆಗೇ ಆಗುತ್ತೆ.
ಹೌದು
ಸೊ ಒಳಗೆ ಸ್ಟಫ್ ಮಾಡ್ತೀವಲ್ಲ, ಸೊ ಒಡಿದೇ ಇರೋ ಹಾಗೆ ನೋಡ್ಕೋಬೇಕಷ್ಟೇ.
ಹೌದು ಹೌದು ಹೌದು
ಸೊ ಇದನ್ನು ತೆಳ್ಳಗೆ ಉತ್ಕೋಬೇಕಮ್ಮ.
ಹೌದು, ತೆಳ್ಳಗೆ ಉತ್ಕೋಬೇಕು. ಇಷ್ಟಾದರೆ ಸಾಕು.
ಹ್ಞೂ
ಇಷ್ಟ ಉತ್ಕೊಂಡು ಇಷ್ಟು ದಪ್ಪ.
ಹ್ಞೂ
ಇವಾಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ಈ ಥರ ಕಪ್ಪಿಟ್ಟು
ಹ್ಞೂ
ಇವಾಗ ಇದರಲ್ಲಿ ಈ ಥರ ಉಂಡೆ ಇತ್ತಲ್ಲ, ಉಂಡೆ ಮಾಡಿಟ್ಕೊಂಡಿದ್ದು ಅದನ್ನು ಈ ಥರ ತುಂಬ್ತೀನಿ. ಈ ಥರ ಇಲ್ಲಿ ಬೆರಳಿಡ್ಬೇಕು, ಇಲ್ಲಿ ಬೆರಳಿಟ್ಟು ತುಂಬಬೇಕು. ಈ ಥರ ತುಂಬಿ ಇದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಬೇಕು.
ಸೊ ಇಷ್ಟಾದರೆ ಆಯಿತಾ?
ಇಷ್ಟಾದ್ರೆ ಆಯ್ತು. ಈಗ ಈ ಸ್ಟಫಿಂಗ್ ಇದರಲ್ಲಿಟ್ಟು ಇದನ್ನು ಈ ಥರ
ನಿಧಾನಕ್ಕೆ ಫೋಲ್ಡ್ ಮಾಡ್ಕೊತ ಬರಬೇಕು.
ನಿಧಾನಕ್ಕೆ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಇದನ್ನು ಹಿಂಗೆ ಮಾಡಿ ಸ್ವಲ್ಪ ಪ್ರೆಸ್ ಮಾಡಬೇಕು.
ಸೊ ಅದು ಮಡಚಿರೋಂಥ ಭಾಗ ಇದೆಯಲ್ಲ ಕೆಳಗೆ, ಅದು
ಹೌದು ಹೌದು ಹೌದು. ಇದನ್ನು ಹಂಚಲ್ಲಿ ಹಾಕೋ ಮುಂದೆ ಇದನ್ನು ಕೆಳಗಡೆ ಮಾಡಬೇಕು. ಈ ಥರ ಬೆರಳಿಡ್ಬೇಕು. ಮತ್ತೆ ಹಾಕಿದಾಗ ಮತ್ತೆ ಎತ್ತೆತ್ತಿಡ್ಬೇಕು ಬೆರಳು, ಅದ್ರ ಮೇಲೆ ಅದ್ರ ಮೇಲೆ ಎತ್ತೆತ್ತಿಟ್ಕೊಂತ ಹೋಗ್ಬೇಕು ಬೆರಳು. ಈ ಥರ ಮಾಡಿ ಇದನ್ನು ಮಾಡಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಬೇಕು.
ಪ್ರೆಸ್ ಮಾಡಿ.
ಪಡ್ಡಿನ ಹಂಚಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಾದಿದೆ. ಇವಾಗ ಕಾದ್ಮೇಲೆ ಈ ಥರ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಈ ಥರ ಫೋಲ್ಡ್ ಮಾಡಿರೋದನ್ನ ಕೆಳಗಡೆ ಹಾಕಿಟ್ಟು ಈ ಥರ ಇಡ್ಬೇಕು. ಇದರಲ್ಲಿ ಎಲ್ಲವೂ ಅಷ್ಟೇ, ಈ ಫೋಲ್ಡ್ ಆಗಿರೋದು ಕೆಳಗಡೆ ಹಾಕಬೇಕು.
ಓಕೆ. ಸೊ ಇದು ಪಡ್ಡಿನ ಹಂಚಿಲ್ಲ ಅಂತಂದರೆ ನಾರ್ಮಲ್ ಹಂಚ ಮೇಲೆ ಬೇಯಿಸ್ಕೋಬೋದಾ?
ಬೇಯಿಸ್ಕೋಬೋದು, ಆದರೆ ರೊಟ್ಟಿ ಹಂಚಿನಲ್ಲಿ ಬೇಯಿಸ್ಕೋಬೇಕು. ಒಂಥರ ರೌಂಡ್ ಶೇಪ್ ತಳ, ರೌಂಡ್ ಶೇಪ್ ಇರುತ್ತಲ್ಲ ಹಂಗೆ ಅಂತಲೇ.
ಹಾಂ.
ಆದರೆ
ಸೊ ಇದನ್ನೇನೋ ಮುಚ್ಚಬೇಕಾ?
ಇಲ್ಲ, ಮುಚ್ಚೋದೇನು ಬೇಡ, ಸ್ವಲ್ಪ ಮೇಲೆ ತುಪ್ಪ ಹಾಕಬೇಕು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಇದು ಗೋಧಿ ಹಿಟ್ಟಲ್ಲ, ಗಡೆ ಬೇಯುತ್ತದು.
ಹ್ಞೂ ಓಕೆ.
ಇವಾಗ ಫ್ಲೇಮು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಸ್ಟಾರ್ಟಿಂಗಲ್ಲಿ ಕಡಿಮೆ ಇತ್ತಾ ಫ್ಲೇಮು?
ಹಾಂ, ಇಡೋ ಮುಂದೆ ಕಡಿಮೆ ಇಟ್ಕೋಬೇಕು. ಅವನ್ನೆಲ್ಲ ಇಡೋ ಮುಂದೆ ಇಟ್ಟಾದಮೇಲೆ ಸ್ವಲ್ಪ ಜಾಸ್ತಿ ಮಾಡ್ಕೊ. ಇವಾಗ ಸ್ವಲ್ಪ ಹಿಂಗಂದು ನೋಡ್ಕೋಬೇಕು, ಬೆಂದಿದೆ ಅಂದ್ರೆ ಈ ಥರ ತಿರುಗಿಸಿ ಹಾಕ್ಬೇಕು. ಇದೆ ನೋಡ್ಕೊಂಡು.
ಸ್ವಲ್ಪ ಕೆಂಪಾಗಿದ್ದರೆ ಸಾಕು.
ಹೌದು ಹೌದು, ಕೆಂಪಾದ್ರೆ ಸಾಕು. ಅದನ್ನು ತಿರುಗಿಸಿ ಹಾಕಬೇಕು.
ಸೊ ಎರಡು ಬದಿಯಲ್ಲೂ ಈ ಥರ ಕೆಂಪಾಗಬೇಕಾ?
ಹೌದು, ಈ ಥರ ಗೋಲ್ಡನ್ ಕಲರ್ ಆಗಬೇಕು. ಒಂದೊಂದೇ ತೆಗಿತೀನಿ.
ಓಕೆ.
ಸ್ಪೆಷಲ್ ತರಕಾರಿ ಬನ್ಸು ರೆಡಿಯಾಗಿದೆ. ಈಗ ತಿಂದು ಹೇಗಿದೆ ಅಂತಂದು ಹೇಳು.
Thanks ಅಮ್ಮ. ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಸಂಚಿಕೆಯಲ್ಲಿ ತುಂಬಾ ವಿಶೇಷವಾದಂತಹ ತಿಂಡಿ ಇದು. ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಇದೊಂದು ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ ಅಂತ ಅಮ್ಮ ಹೇಳಿದರು. ಸ್ಪೆಷಲ್ ತರಕಾರಿ ಬನ್ಸ್ ಅಂತ ಏನೋ ಅವ್ರು ಹೇಳಿದರು, ಆದರೆ ನೋಡಲಿಕ್ಕೆ ಇದು ಒಂದು ರೀತಿ ಕಟ್ಲೆಟ್ನ ರೀತಿ ತುಂಬಾ ಅಟ್ರಾಕ್ಟಿವ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಬನ್ನಿ, ಬಿಸಿ ಬಿಸಿ ಇದ್ದಂಗೆ ಇದನ್ನು ತಿಂದುಬಿಟ್ಟು ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಮೊದಲಿಗೆ ಹಾಗೆ ತಿನ್ನೋವಾಗ ಇದು ಗೆಣಸು ಹಾಕಿದ್ರೆ ಅಂತ ಗೊತ್ತಾಗಲ್ಲ, ಆದರೆ ಆ ಸ್ಲೈಟ್ ಸ್ವೀಟಿಶ್ ಫ್ಲೇವರ್ ಏನು ಗೆಣಸು ಕೊಡುತ್ತಲ್ಲ, ರುಚಿ ತುಂಬಾ ಚೆನ್ನಾಗಿದೆ. ಜೊತೆಗೆ ಬಟಾಣಿ ಹಾಗೆಯೇ ಕ್ಯಾರೆಟು, ಈರುಳ್ಳಿ, ಈ ಎಲ್ಲ ತರಕಾರಿಗಳ ಮಿಶ್ರಣ ಬೆರ್ತು ಖಾರ ಖಾರವಾಗಿ ಒಳ್ಳೆ ರುಚಿಯನ್ನು ಕೊಡ್ತಾ ಇದೆ. ಆಹಾ, ಬಹಳನೇ ಚೆನ್ನಾಗಿದೆ, ಬಹಳನೇ ವಿಶೇಷವಾಗಿದೆ ಈ ಸ್ಪೆಷಲ್ ಬನ್ಸ್ನ ಟೇಸ್ಟು. ಬನ್ನಿ, ಒಂದು ಸ್ವಲ್ಪ ಟೊಮ್ಯಾಟೊ ಕೆಚಪ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೂ ತಿನ್ನೋಣ. ತುಂಬ ಚೆನ್ನಾಗಿದೆ. ಮಕ್ಕಳಂತೂ ವಿಶೇಷವಾಗಿ ಇದನ್ನು ತುಂಬಾ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಅವ್ರಿಗೇನಾದರೂ ಬಾಕ್ಸಲ್ಲಿ ಇದನ್ನು ಇಟ್ಟು ಕಳಿಸಿದ್ರೆ ಖಂಡಿತವಾಗ್ಲೂ ಒಂದು ಬಿಡ್ದಂಗೆ ಖಾಲಿ ಮಾಡ್ಕೊಂಡು ಬರ್ತಾರೆ. ಮತ್ತು ಇದರಲ್ಲಿ ಸಾಕಷ್ಟು ತರಕಾರಿಗಳಿರೋದ್ರಿಂದ ಮತ್ತು ಮೈದಾದ ಬಳಕೆ ಒಂಚೂರು ಮಾಡಿಲ್ಲ, ಹಾಗಾಗಿ ಸಂಪೂರ್ಣವಾಗಿ ಇದೊಂದು ಆರೋಗ್ಯಕರವಾದಂತಹ ಆಹಾರ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಚೆನ್ನಾಗಿ ಅನಿಸಿದ್ರೆ ದಯವಿಟ್ಟು ಕಮೆಂಟ್ಗಳ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.